ಅದೊಂದು ವಿಸ್ತಾರವಾದ ಭತ್ತದ ಗದ್ದೆ, ಕಣ್ಣು ಹಾಯಿಸಿದಷ್ಟು ದೂರ ಹಸಿರನ್ನು ಹೊದ್ದು ನಿಂತ ಭೂಸಿರಿ. ಒಂದೊಮ್ಮೆ ಈ ಸುವಿಸ್ತಾರ ಗದ್ದೆಯಲ್ಲಿ ಹತ್ತಾರು ರೈತರು ಬೆನ್ನ ಮೇಲೆ ಡಬ್ಬವನ್ನು ಹೊತ್ತು ಪೈರಿಗೆ ಔಷಧಿ ಸಿಂಪಡಿಸುವ ದೃಶ್ಯ ಕಂಡುಬಂದಿತ್ತು. ಈಗ ಅದೇ ಗದ್ದೆಯ ಮೇಲೆ ಹಾರಾಡುತ್ತಿರುವ ವಸ್ತುವೊಂದರ ಮೂಲಕ ಔಷಧಿ ಸಿಂಪಡಣೆ ನಡೆಯುತ್ತಿದೆ. ಅಂದು ಔಷಧಿ ಸಿಂಪಡಿಸುತ್ತಿದ್ದ ರೈತರು ಗದ್ದೆಯ ಬದುವಿನಲ್ಲಿ ಕೈಕಟ್ಟಿಕೊಂಡು ಹಾರಾಡುತ್ತಿರುವ ವಸ್ತುವನ್ನು ಮತ್ತು ಅದನ್ನು ನಿಯಂತ್ರಿಸುತ್ತಿರುವುದನ್ನು ಕೌತುಕದಿಂದ ನೋಡುತ್ತಿರುವ ದೃಶ್ಯ ಸಾಮಾನ್ಯವಾಗಿದೆ. ಹೌದು, ಬದಲಾದ ಕಾಲಘಟ್ಟದಲ್ಲಿ ಎಲ್ಲ ಕ್ಷೇತ್ರವನ್ನು ತಂತ್ರಜ್ಞಾನವು ಆವರಿಸುತ್ತಿದೆ. ಕೃಷಿ ಕ್ಷೇತ್ರವು ಅದಕ್ಕೆ ಹೊಸತಾಗಿಲ್ಲ. ಕೊಪ್ಪಳ ಜಿಲ್ಲೆಯಲ್ಲಿ ಕೃಷಿ ಕ್ಷೇತ್ರದಲ್ಲಿ ಸದ್ದಿಲ್ಲದೆ ಇಂತಹದೊಂದು ಕ್ರಾಂತಿ ನಡೀತಿದೆ. ಇದರಲ್ಲಿ ವಿಶೇಷವೇನೆಂದುಕೊಂಡಿರಾ? ಒಂದು ಸಮಯದಲ್ಲಿ ಒಂದು ಎಕರೆಗೆ ಔಷಧಿ ಸಿಂಪಡಿಸಬೇಕಾದ್ರೆ ಮೂರರಿಂದ ನಾಲ್ಕು ಗಂಟೆ ತೆಗೆದುಕೊಳ್ತಿತ್ತು. ಆದರೆ ಇಂದು ಡ್ರೋನ್ ಸಹಾಯದಿಂದ ಕೇವಲ ಐದರಿಂದ ಆರು ನಿಮಿಷದಲ್ಲೇ ಒಂದು ಎಕರೆ ಪೂರ್ಣಗೊಳ್ತಿದೆ. ವಿಶೇಷ ಇರುವುದು ಇಲ್ಲೇ. ಈ ಡ್ರೋನ್ ನಿಯಂತ್ರಿಸಲ್ಪಡುತ್ತಿರುವುದು ಆ ಊರಿನ ಹೆಣ್ಣು ಮಕ್ಕಳ ಕೈಯಲ್ಲಿ. ಒಂದು ಕಾಲದಲ್ಲಿ ನಾಲ್ಕು ಗೋಡೆಗೆ ಸೀಮಿತವಾಗಿದ್ದ ನಮ್ಮ ಹಳ್ಳಿಗಾಡಿನ ಮಹಿಳೆಯರು ಇಂದು ತಂತ್ರಜ್ಞಾನವನ್ನು ಕಲಿತು ಕೃಷಿ ಕ್ಷೇತ್ರಕ್ಕೆ ಹೊಸ ಆಯಾಮವನ್ನೇ ನೀಡ್ತಿದ್ದಾರೆ. ಬನ್ನಿ, ಡ್ರೋನ್ ತಂತ್ರಜ್ಞಾನವನ್ನು ಕಲಿತು ಅದರ ಚಾಲನೆ ಮೂಲಕ ತಮ್ಮ ಬದುಕನ್ನು ಕಟ್ಟಿಕೊಳ್ಳುತ್ತಿರುವ ಮಹಿಳೆಯರ ಅನುಭವವನ್ನು ಅವ್ರ ಮಾತಲ್ಲೇ ಕೇಳೋಣ. ಕೊಪ್ಪಳ ಜಿಲ್ಲೆಯ ಚಿಕ್ಕಜಂತಕಲ್ ಗ್ರಾಮದವರಾದ ಮಹಾದೇವಿಯವರು ಡ್ರೋನ್ ಚಾಲನೆಯ ತರಬೇತಿ ಪಡೆದದ್ದಲ್ಲದೆ ವೈವಿಧ್ಯಮಯವಾದ ದೇಸಿ ಭತ್ತದ ತಳಿಗಳ ಸಂರಕ್ಷಿಸಿ ಅಭಿವೃದ್ಧಿಗೊಳಿಸಿ ಮಾದರಿ ಮಹಿಳೆ ಎನಿಸಿಕೊಂಡಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಮಹಾದೇವಿ ಅಂತ. ಮಹಾದೇವಿ ಚಂದ್ರಶೇಖರ್, ಚಿಕ್ಕಜಂತಕಲ್ ಗ್ರಾಮ, ಕೊಪ್ಪಳ ಜಿಲ್ಲೆ. ನಾನು ನಮೋ ಡ್ರೋನ್ ದೀದಿ ಸ್ಕೀಮಲ್ಲಿ ನಮಗೆ ಡ್ರೋನ್ ಕೊಟ್ಟಿದ್ದಾರೆ ನ ಕೇಂದ್ರ ಸರ್ಕಾರದಿಂದ. ನಾನು ಫಸ್ಟು ಹೆಂಗೆ ಡ್ರೋನ್ ತರಬೇತಿ ಅಂದರೆ ಗೊತ್ತಿದ್ದಿಲ್ಲ. ಯಾವ ಥರ ಅಂದರೆ ಇವೆಲ್ಲ ಕ್ಯಾಮ್ರಾ ವೀಡಿಯೋ ಮಾಡೋ ಅಂಥ ಡ್ರೋನ್ ನೋಡ್ತಾಯಿದ್ದೆ. ಆಮೇಲೆ ಕೃಷಿ ಇಲಾಖೆಯವರು ಹೇಳಿದ್ರು ನನಗೆ, ಈ ಥರ ಡ್ರೋನ್ ತರಬೇತಿ ಐತಿ ಹೋಗ್ತೀಯಾ ಅಂತ. ಆಮೇಲೆ ಕೋರಮಂಡಲ್ ಕಂಪ್ನಿಯವರು ನಮಗೆ ಡ್ರೋನ್ ತರಬೇತಿ ಬಗ್ಗೆ ಮಾಹಿತಿ ನೀಡಿ ಚೆನ್ನಾಗಿ ಹತ್ತು ದಿನ ಟ್ರೈನಿಂಗ್ ಕಳಿಸಿದ್ರು.
ಫರ್ಟಿಲೈಸರ್ ಕಂಪ್ನಿಯವರು.
ಪಟ್ಲೆ ಡ್ರೋನ್ ಕೋರಮಂಡಲ್ ಫರ್ಟಿಲೈಸರ್ ಕಂಪ್ನಿಯವರು ಹತ್ತು ದಿನ ಚೆನ್ನಾಗಿ ಟ್ರೈನಿಂಗ್ ಕಳಿಸಿದ್ರು.
ಹ್ಞೂ.
ಅಲ್ಲಿ ಹೋದ್ಮೇಲೆ ನಾವು ಯಾವ ಥರ ಕಲಿಬೇಕಪ್ಪ, ಈ ಡ್ರೋನ್ ಅಂದರೆ ಏನು ಎಂಥದ್ದು ಅಂತ ಗೊತ್ತಿದ್ದಿಲ್ಲ. ಆಮೇಲೆ ಅವರು ದಿನ ದಿನ ಒಂದೆರಡು ದಿನ ಅದ್ರ ಬಗ್ಗೆ ಮಾಹಿತಿ ಕೊಟ್ಟರು, ಲೆಸನ್ ಮಾಡಿದರು. ಲೆಸನ್ ಮಾಡಿದ ಮೇಲೆ ಆಮೇಲೆ ಡ್ರೋನು ಓಡ್ಸೋ ತರಬೇತಿನೂ ಕೊಟ್ಟರು, ಡೆಮೋ ತೋರ್ಸಕತ್ತಿದ್ರು. ಆಮೇಲೆ ನಮ್ಮ ಕೈಯಾಗೆ ಕೊಟ್ಟು ಈ ಥರ ಓಡಿಸ್ಬೇಕು ನೀವು, ಈ ಥರ ಇಲ್ಲ ಅಂತ ಮಾಹಿತಿ ಕೊಟ್ಟರು. ಹತ್ತು ದಿನ ಅನ್ನೋದು ಅದೇನು ಕಲ್ತಿದ್ದು ನಂಗೆ ಆಗಲಿಲ್ಲ. ಮತ್ತೆ ಬಂದು ಪ್ರಾಕ್ಟೀಸ್ ಮಾಡ್ಬೇಕೆಂದ್ರೆ ನಮ್ಮ ಹತ್ರ ಡ್ರೋನ್ ಇದ್ದಿಲ್ಲ. ಆಮೇಲೆ ಮತ್ತೆ ಹೈದ್ರಾಬಾದಿಗೆ ಒಂದು ನಾಲ್ಕು ದಿನ ಟ್ರೈನಿಂಗ್ ಕಳಿಸಿದ್ರು. ಅಲ್ಲಿ ಹೋದ್ಮೇಲೆ ಅವರು ಈ ಥರ ಡ್ರೋನ್ ಮತ್ತೆ ತರಬೇತಿ ಕೊಟ್ಟರು. ಆ ಡ್ರೋನ್ ಯಾವ ಥರ ಓಡಿಸ್ಬೇಕು ಅನ್ನೋದು, ಅದನ್ನ ಆಮೇಲೆ ಅದರಲ್ಲಿ ನೀರು ವಾಟ್ರ್ ಹೆಂಗೆ ಹಾಕಿ ಓಡಿಸ್ಬೇಕು ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟರು. ಅದನ್ನು ಕಲ್ತು ಬಂದಮೇಲೆ ನಮಗೆ ಒಂದು ಆರು ತಿಂಗಳಾದ್ಮೇಲೆ ಡ್ರೋನ್ ಕೊಟ್ಟರು ನಮ್ಮಲ್ಲಿ. ನಾವು ಅದನ್ನ ಡ್ರೋನು ನಾವು ಫಸ್ಟು ನಮ್ಮ ಗದ್ದೆಗೆ ಬಳಸಿದೆ.
ಬೇರೆ ಗದ್ದೆಗೆ ಹೋಗಿ ಒಂದು ಸರಿ ಬಳಸಿದ್ರೆ ಸರಿ ಆಗಲ್ಲ ಲೈನ. ಆಮೇಲೆ ನಮ್ಮ ಗದ್ದೆಯಲ್ಲೇ ನಾವು ಬಳಸ್ತಾ ಇದ್ದೆ. ಆಮೇಲೆ ಬೇರೆಯವ್ರು ಯಾರು ಆರ್ಡ್ರ್ ಬಂದರೆ ನಾವು ಹೋಗಿ ಹೊಡೆಸ್ತಾ ಇದ್ವಿ. ಒಂದು ಅದಂದರೆ ಒಂದು ಒಂದು ಎಕರೆನ ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಸ್ಪ್ರೇ ಮಾಡುತ್ತೆ. ರೈತರಂದರೆ ಒಂದು ದಿನಕ್ಕೆ ಮೂರರಿಂದ ನಾಲ್ಕು ತಾಸು ಸ್ಪ್ರೇ ಮಾಡ್ತಾರೆ. ನಾವು ಅವರು ಒಂದು ನೂರು ಲೀಟ್ರ್ ನೀರು ಬಳಸ್ತಾರೆ, ನಾವೊಂದು ಹತ್ತು ಲೀಟ್ರ್ ನೀರಲ್ಲೇ ಒಂದು ಎಕರೆನ ಸ್ಪ್ರೇ ಮಾಡ್ತೀವಿ. ಅದು ಸೀದಾ ಭತ್ತಕ್ಕೆ ಬ ನೇರವಾಗಿ ಬೆಳೆಗಳಿಗೆ ಬೀಳುತ್ತೆ. ಅವ್ರದ್ದೆಲ್ಲ ಭೂಮಿಗೆಲ್ಲ ಬಿದ್ದು ಭೂಮಿ ಎಲ್ಲ ಹಾಳಾಗುತ್ತೆ, ಭೂಮಿ ಸೂಕ್ಷ್ಮಾಣು ಜೀವಿಗಳು ಸತ್ತೋಗ್ತವೆ. ಇದು ಅಂದರೆ ಸೀದಾ ಬ ಬೆಳೆಗಳಿಗೆ ಬಿದ್ದು ಚೆನ್ನಾಗಿ ಫಲವತ್ತತೆ ಬರ್ತಾ ಇದೆ ಅಂತಂದು ರೈತರೆಲ್ಲ ಹೇಳ್ತಾ ಇದ್ದಾರೆ. ಚೆನ್ನಾಗಿ ಬೆಳೆ ಇದರಿಂದ ಏನು ಹಾನಿಕರ ಇಲ್ಲ, ಓಡಿಸ್ಬೋದು ಅಂತಂದು ಹೇಳ್ತಾ ಇದ್ದಾರೆ. ಆಮೇಲೆ ನಾನು ಇದು ಸಾವಯವದಲ್ಲಿ ಭತ್ತ ಬೆಳೆಯೋಕೆ ತರಬೇತಿ ತರಬ ಸಹಜ ಸಮೃದ್ಧ ಅಂತ ಮೈಸೂರಲ್ಲಿ ಒಂದು ಕಂಪ್ನಿ ಇದೆ. ಅವರು ಹೇಳಿದ್ರು ನನಗೆ, ಈ ಥರ ನಮ್ಮ ಟ್ರೈನಿಂಗ್ ನಾವು ಇಲ್ಲಿ ಕೆನಲ್ ಮಾಡ್ತಾಯಿದ್ರು ವಿಜಯನಗರ ಅದನ್ನು ಕಾಲುವೆ ಯೋಜನೆಯಲ್ಲಿ ಒಂದು ಎನ್ ಜಿ ಒ ಬಂದಿತ್ತು. ಆ ಎನ್ ಜಿ ಒದಲ್ಲಿ ನಾನು ತರಬೇತಿ ತೊಗೊಂಡೆ. ಅವಾಗ ಬೀಜದ ಬ್ಯಾಂಕ್ ಮಾಡಬೇಕು, ನಿಮ್ಮೂರಲ್ಲೆಲ್ಲ ಸಾವಯವದ ಬಗ್ಗೆ ಮಾಹಿತಿ ಕೊಟ್ಟು ಬೆಳೆಸ್ರಿ ಅಂತಂದು ಹೇಳಿದ್ರು. ಅವಾಗ ನಾವು ಫಸ್ಟ್ ಬೆಳಿಬೇಕು, ಆಮೇಲೆ ರೈತ್ರಿಗೆ ಹೇಳಿದ್ರೆ ಆಯ್ತು ಅಂತ ನಾವು ಒಂದು ಎಕರೆಯಲ್ಲಿ ಸಾವಯವ ಭತ್ತ ಬೆಳೆಯಕತ್ತಿದ್ವಿ. ನಾವು ರಾ ಸಿದ್ದಿ ಸಣ್ಣ, ಬರ್ಮಾ ಬ್ಲಾಕು ಇಂಥ ಒಂದು ನಾಲ್ಕು ತಳಿ ಬೆಳೆದ್ವಿ ನಾವು.
ಎಷ್ಟು ವೆರೈಟಿಗಳು ಅದಾವೆ ನಿಮ್ಮಲ್ಲಿ?
ನನ್ನ ಹತ್ರ ಒಂದು ಅರವತ್ತು ವೆರೈಟಿ ಇದೆ ಸರ್. ಅರವತ್ತು ವೆರೈಟಿಯಲ್ಲಿ ಒಂದು ಹತ್ತು ವೆರೈಟಿ ಬೆಳೆದಿದ್ವಿ ನಾವೆಲ್ಲ. ಬೇರೆ ಬೇರೆಯವ್ರಿಗೆ ಅಂದರೆ ಸ್ವಲ್ಪ ಸ್ವಲ್ಪ ಇದೆ, ಒಂದು ಕೆ ಜಿ ಕೊಟ್ಟರೆ ಅವರು ನಾವು ರಿಟರ್ನ್ ದುಡ್ಡು ಇಸ್ಕೊಂಡಿಲ್ಲ ಅವ್ರ ಹತ್ರ. ಒಂದು ಕೆ ಜಿ ಕೊಟ್ಟರೆ ಎರಡು ಕೆ ಜಿ ನಮಗೆ ರಿಟರ್ನ್ ಕೊಡ್ಬೇಕಂತಂದು ನಾವು ಕೊಟ್ಟಿದ್ವಿ. ಈಗ ಸ ಎಲ್ಲ ಸಾವಯವ ಅಂದರೆ ಇಲ್ಲೆಲ್ಲ ನಮ್ಮ ಕಡೆ ಎಲ್ಲ ರೈತರು ಹರಿ ನೀರಾವರಿ ಎಲ್ಲ, ಹಂಗಾಗಿ ಸ್ವಲ್ಪ ವ್ಯತ್ಯಾಸ. ಅದು ಮಾರ್ಕೆಟಿಂಗ್ ಮಾಡೋಕ್ಕೂ ತೊಂದರೆ ಆಗುತ್ತಂತ ರೈತರು ಹಿಂದೆ ನೋಡ್ತಾ ಹಿಂಜರಿತಾ ಇದ್ದಾರೆ. ಮತ್ತು ರೈತ್ರಿಗೆ ಮನ ಒಲಿಸ್ಬೇಕು ನಾವು, ಇನ್ಮೇಲೆ ಬೆಳೆಯಬೇಕು ರೈತರು. ಇದ್ರಲಿಂದ ಏನು ಅನುಕೂಲ ಐತೆ ಅಂತಂದು ರೈತ್ರಿಗೆ ಮಾಹಿತಿ ಕೊಟ್ಟರೆ ಬೆಳೆ ತಮ್ಮ ಮನೆಗೆ ತಾವು ಪೂರ್ತಿ ಬೆಳ್ಕೊಂಡ್ರೆ ಎಷ್ಟೇ ಅನುಕೂಲ ಆಗುತ್ತೆ. ನಮ್ಮ ನಾವು ಅದನ್ನು ಬೆಳೆದು ನಮ್ಮ ನಾವು ತಿನ್ನಂದ್ರೆ ಇನ್ನೊಬ್ರಿಗೆ ನಾವು ಹೇಳ್ಬೋದು ಅಂತ ನಾನು ಹೇಳ್ತೇನೆ.
ವೀಣಾ ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಮೈಸೂರಿನ ಜನರಲ್ ಏರೋನಾಟಿಕ್ಸ್ನಲ್ಲಿ ಹದಿನೈದು ದಿನಗಳ ತರಬೇತಿ ಪಡೆದು ಬಂದ ನಂತರ ಇವರ ಕಾರ್ಯಕ್ರಮವನ್ನು ಮೆಚ್ಚಿ ದೆಹಲಿಯ ಸ್ವಾತಂತ್ರ್ಯೋತ್ಸವ ಪೆರೇಡ್ ವೀಕ್ಷಣೆಗೆ ಆಮಂತ್ರಣ ಬಂದಿತು.
ನಮಸ್ಕಾರ, ನನ್ನ ಹೆಸರು ವೀಣಾ ಅಂತ. ನಮ್ದು ಕೊಪ್ಪಳ ಜಿಲ್ಲೆ ಕುಕ್ನೂರ್ ತಾಲೂಕು ಮತ್ಸ್ಯಪಂಚನಾಳ್ ಗ್ರಾಮದ ಶ್ರೀ ಗವಿಸಿದ್ದೇಶ್ವರ ಒಕ್ಕೂಟದ ಶ್ರೀ ಜ್ಞಾನ ಮಹಿಳಾ ಸ್ವಸಹಾಯ ಸದ ಸ್ವಸಹಾಯ ಸಂಘದ ಸದಸ್ಯೆಯಾಗಿದ್ದು, ನನಗೆ ಈ ಸಂಘದಲ್ಲಿ ಇರೋದ್ರಿಂದ ಇಫ್ಕೋ ಸಂಸ್ಥೆಯವರು ನಮೋ ಡ್ರೋನ್ ದಿದಿ ಯೋಜನೆಗೆ ನನ್ನನ್ನು ಆಯ್ಕೆ ಮಾಡಿ ಮೈಸೂರಿಗೆ ಹದಿನೈದು ದಿನಗಳ ಕಾಲ ಜನರಲ್ ಏರೋನಾಟಿಕ್ಸ್ ನಲ್ಲಿ ಟ್ರೈನಿಂಗ್ ನೀಡಿದರು. ಅದಾದ್ಮೇಲೆ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದಲ್ಲಿ ನಮಗೆ ನಮೋ ಡ್ರೋನ್ ದಿದಿ ಸರ್ಟಿಫಿಕೇಟ್ ಅನ್ನು ಕೂಡ ನೀಡಿದರು. ಅದಾದ್ಮೇಲೆ ಮೂರು ತಿಂಗಳಿಗೆ ನಮಗೆ ನಮ್ಮೂರಿಗೆ ಡ್ರೋನ್ ವಿತರಣೆ ಮಾಡಿದರು. ಅದು ಬಂದ ಮೇಲೆ ನಮಗೆ ರೈತರಿಗೆ ಡ್ರೋನ್ ಪರಿಚಯ ಇರಲಿಲ್ಲ. ಸೊ ನಾವು ಏನ್ ಮಾಡಿದ್ವಿ, IFFCO nano urea D A P ಬಳಕೆ ಮಾಡೋ ಮುಖಾಂತರ ಡೆಮೋ ನೀಡಿ ರೈತರಿಗೆ ಇದರ ಡ್ರೋನ್ ಪರಿಚಯ ಮಾಡಿದೆವು. ಈ ಡ್ರೋನ್ ಒಂದು ಎಕರೆನ ಐದರಿಂದ ಆರು ನಿಮಿಷದಲ್ಲಿ ಮುಗಿಸ್ಕೊಡುತ್ತೆ. ಇದರಿಂದ ಸಮಯ ಕೂಡ ಉಳಿತಾಯ ಆಗುತ್ತೆ ಹಾಗೂ ಲೇಬರ್ ಕಾಸ್ಟ್ ಕಡಿಮೆ ಆಗುತ್ತೆ ಮತ್ತು ನೀರಿನ ಅಭಾವ ಕೂಡ ಕಡಿಮೆ ಆಗುತ್ತೆ. ಸ್ಟಾರ್ಟಿಂಗ್ ಡ್ರೋನ್ ಬಂದ್ಮೇಲೆ ರೈತರಿಗೆ ಡ್ರೋನ್ ಇದು ಇರಲಿಲ್ಲ, ಇನ್ನು ಪರಿಚಯ ಇರ್ಲಿಲ್ಲ.
ಪರಿಚಯ ಇರ್ತದೆ,
ಸೊ ನಾವು ಅವರಿಗೆ ಇದನ್ ಮಾಡೋಕೆ ಸ್ವಲ್ಪ ಒಂದ್ಸೆಕೆಂಡ್ ಹ್ಮ್ ಪರಿಚಯ ಮಾಡಿದೀವಿ.
ಪರಿಚಯ ಮಾಡಿ
ಇದಾದ್ಮೇಲೆ ನಾವು ಡ್ರೋನ್ ಸ್ಪ್ರೇ ಮುಖಾಂತರ ಮೂರ್ ದಿನದಲ್ಲಿ ಅದ್ರದ್ದು ರಿಸಲ್ಟ್ ಕೂಡ ರೈತರಿಂದ ಫೀಡ್ಬ್ಯಾಕ್ ತಗೊಂಡಿದೀವಿ ನಾವು. ರಿಸಲ್ಟ್ ಚೆನ್ನಾಗಿದೆ ಅಂತಾನೆ ಹೇಳಿದ್ರು. ಅದಾದ್ಮೇಲೆ ನಮ್ಗೆ ಕೊಪ್ಪಳ ಜಿಲ್ಲೆ ಸುತ್ತಮುತ್ತ ಕಡೆ ಎಲ್ಲ ನಮ್ಗೆ ಇಂಡೆಂಟ್ ಸಿಗ್ತಾ ಹೋದ್ವು. ಸೊ ನಾವು ಆಗಸ್ಟ್ ಹದಿನೈದರಂದು ಆ
ಡೆಲ್ಲಿಗೆ
ಈ ಕೊಪ್ಪಳ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಸ್ಪ್ರೇ ಮಾಡಿದೀವಿ ಅಂತ ನಮ್ಗೆ ಆಗಸ್ಟ್ ಹದಿನೈದರ ಕೆಂಪುಕೋಟೆಯಲ್ಲಿ ನಡೆಯುವ ಸ್ವಾತಂತ್ರ್ಯ ದಿನಾಚರಣೆಯನ್ನು ವೀಕ್ಷಣೆ ಮಾಡಲು ಗವರ್ಮೆಂಟ್ ವತಿಯಿಂದ ನಮ್ಮ ನನ್ನ ಮತ್ತು ನಮ್ಮ ಪತಿಯವರನ್ನ ಫ್ಲೈಟ್ ಮುಖಾಂತರ ನಮಗೆ ಡೆಲ್ಲಿಗೆ ಹೋಗಲು ಅವಕಾಶ ಮಾಡಿಕೊಟ್ಟಿದ್ದರು. ಇದಕ್ಕೆಲ್ಲ ಕಾರಣರಾದಂತ ಶ್ರೀ ಸನ್ಮಾನ್ಯ ಶ್ರೀ ಹಾಲಪ್ಪಾಚಾರ್ಯರು ಕೂಡ ಇದಕ್ಕೆ ತುಂಬಾ ಸಹಾಯ ಮಾಡಿದ್ದಾರೆ.
ಅಂದ್ರೆ ನಿಮ್ಗೆ ಅವರೇ ರೆಕಮೆಂಡ್ ಮಾಡ್ಕೊಂಡು ಕಳ್ಸಿದ್ರು.
ಹಾ, ಅವ್ರು ರೆಕಮೆಂಡ್ ಮಾಡಿ ಟ್ರೈನಿಂಗಿಗೆ ಕಳಿಸಿದ್ರು.
ಎಷ್ಟು ದಿವಸ ಟ್ರೈನಿಂಗ್ ಇದ್ರಿ ನೀವು?
ಅದಾದ್ಮೇಲೆ ಹದಿನೈದು ದಿನಗಳ ಕಾಲ ಟ್ರೈನಿಂಗ್ ಇತ್ತು ಸರ್.
ಯಾವ ಇದರಲ್ಲಿ ಇದ್ರಿ, ಮೈಸೂರಲ್ಲೋ ಅಥವಾ ಚೆನ್ನೈಯಲ್ಲೋ?
ಇದು ಮೈಸೂರು ಜನರಲ್ ಏರೋನಾಟಿಕ್ಸ್ ನಲ್ಲಿ ಹದಿನೈದು ದಿನಗಳ ಕಾಲ ಟ್ರೈನಿಂಗ್ ನೀಡಿದ್ರು.
ಮತ್ತೆ ಅದ ನಂತರ ಮತ್ತೆ ಯಾವ ಮತ್ತೊಂದು ಟ್ರೈನಿಂಗ್ ಹೋದ್ರೆ ಹೆಂಗ ಹೈದರಾಬಾದ್ ಹೆಂಗೆ?
ಇಲ್ಲ ಸರ್, ಅದು ಒಂದೇ ಟ್ರೈನಿಂಗ್. ಅದಾದ್ಮೇಲೆ ಅಲ್ಲಿಂದನೇ ಒಬ್ರು ಟೆಕ್ನಿಷಿಯನ್ ಬಂದ್ ಸರ್, ನಮ್ಮೂರಿಗೆ ಬಂದು ನಮ್ ಫೀಲ್ಡ್ ಅಲ್ಲಿ ಯಾವ ತರ ಸ್ಪ್ರೇ ಮಾಡ್ಬೇಕು ಆ ತರ ಎಲ್ಲ ಹೇಳ್ಕೊಟ್ರು ಸರ್.
ಈಗ ನಿಮ್ಗೆ ಇಲ್ಲಿ ಜನ ಹೆಂಗ್ ರೆಸ್ಪಾನ್ಸ್ ಮಾಡ್ತಾರೆ ನಿಮ್ಗೆ?
ಸರ್, ಈಗ ಜನ ಸ್ಟಾರ್ಟಿಂಗ್ ಸ್ವಲ್ಪ ಗೊತ್ತಿರ್ಲಿಲ್ಲಲ್ಲ, ಇದನ್ ಮಾಡಿದ್ರು. ಬಟ್ ಈಗ ವಾಪಸ್ ಫೋನ್ ಮಾಡ್ತಾ ಇದಾರೆ ಅವರು, ನೆಕ್ಸ್ಟ್ ಇದಕ್ಕೆ ಫಿಫ್ಟೀನ್ ಡೇಸ್ ಒಂದ್ ತಿಂಗಳಿಗೆಲ್ಲ ಸ್ಪ್ರೇ ಮಾಡ್ಬೇಕಂತ ಹೇಳಿ. ಸೊ ನಮ್ಮನ್ನ ಕರಿತಾ ಇದ್ದಾರೆ. ಅದ್ರ ರಿಸಲ್ಟ್ ಬಂದಿದೆಯಲ್ಲ, ಅದು ಖುಷಿ ಆಗ್ತಿದೆ ನಮ್ಗೆ. ವರ್ಕ್ ಮಾಡಿರೋದೇನ್ ಇದಿಲ್ಲ, ದುಡ್ಡು ಕೊಟ್ಟಿರೋದೇನ್ ಇದಿರಲ್ಲ, ಅದು ವಾಪಸ್ ಅವ್ರು ಫೋನ್ ಮಾಡ್ತಾರೆ, ಖುಷಿ ಅನಿಸ್ತಾ ಇದೆ ನಮ್ಗೆ.
ಯರಿಹಂಚಿನಾಳ ಗ್ರಾಮದ ಮೈತ್ರಿ ಎಂ ನಾಗರೆಡ್ಡಿಯವರು ಡ್ರೋನ್ ತರಬೇತಿ ಪಡೆದು ಗ್ರಾಮದಲ್ಲಿ ಕೆಲಸ ಮಾಡಲು ಆರಂಭಿಸಿದ ಮೇಲೆ ಗ್ರಾಮದಲ್ಲಿ ನಮ್ಮನ್ನು ನೋಡುವ ರೀತಿ ಬದಲಾಗಿದೆ, ನಮಗೆ ನಮ್ಮ ಬಗ್ಗೆ ಹೆಮ್ಮೆ ಅನ್ನಿಸ್ತಿದೆ ಅಂತ ಹೇಳಿದರು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮೈತ್ರಿ ಎಂ ನಾಗರೆಡ್ಡಿ ಅಂತೇಳಿ. ನಾನು ಕೊಪ್ಪಳ ಜಿಲ್ಲೆಯ ಎಲ್ ಕುಕ್ನೂರ್ ತಾಲೂಕಿನ ಎರೆಂಚಣ ಗ್ರಾಮದಿಂದ ಮಾತಾಡ್ತಾ ಇದ್ದೀನಿ. ನಮಗಿದು ಡ್ರೋನ್ ದೀದಿ, ನಮೋ ಡ್ರೋನ್ ದೀದಿ ಕಾರ್ಯಕ್ರಮ ನೋಡ್ತಾ ಇದ್ವಿ. ಅದೇ ಡ್ರೋನ್ ದೀದಿ ಅನ್ನೋ ಒಂದು ವಿಷಯವಾಗಿ ನಾವಿಲ್ಲಿ ಸ್ವಸಹಾಯ ಗುಂಪುಗಳಿಂದ ನಾವು ಈ ನಮೋ ಡ್ರೋನ್ ದೀದಿ ಇದ್ರೊಳಗೆ ಸೆಲೆಕ್ಟ್ ಆಗಿ ನಮ್ಗ ನಮ್ಮ ಎಮ್ ಎಲ್ ಎ ಥ್ರೂದಿಂದ ನಾವು ಮೈಸೂರಿಗೂ ಕೂಡ ಟ್ರೈನಿಂಗ್ ನಮಗೆ ಜನರಲ್ ಏರೋನಾಟಿಕ್ಸ್ ಕಡೆಯಿಂದ ಹದಿನೈದು ದಿನದ ಟ್ರೈನಿಂಗ್ ಅನ್ನು ಕೂಡ ಕೂಡ ಕೊಡಲಾಯಿತು. ಅದು ಚೆನ್ನಾಗಿ ನಾವು ಆ ಟ್ರೈನಿಂಗ್ ತರಬೇತಿಯಲ್ಲಿ ಒಳ್ಳೆಯ ತರಬೇತಿಯನ್ನು ನಾವು ಪಡ್ಕೊಂಡು ಆ ಹದಿನೈದು ದಿನದ ಅನುಭವಗಳನ್ನ ನಾವು ಚೆನ್ನಾಗಿ ಯೂಸ್ ಮಾಡ್ಕೊಂಡ್ವಿ. ಅಲ್ಲಿಂದ ಮತ್ತೆ ನಾವು ನಮ್ಮ ಊರಿಗೆ ವಾಪಸ್ ಬಂದಾಗ ಮತ್ತೆ ಒಂದು ಐದಾರು ತಿಂಗಳ ನಂತರ ನಮ್ಗೆ ಡ್ರೋನ್ ಕೂಡ ಕೊಡಲಾಯಿತು. ನಮ್ಮ ಜಿಲ್ಲೆ ಆಗಿರ್ತಕ್ಕಂಥ ಕೊಪ್ಪಳ ಜಿಲ್ಲೆಯಲ್ಲೇ ನಮಗೆ ಡ್ರೋನ್ ಅನ್ನ ವಿತರಣೆ ಮಾಡಿದ್ರು. ಆ ಡ್ರೋನ್ ಇಂದ ನಮ್ಗೆ ಇವತ್ತಿನ ದಿನ ಹೆಣ್ಮಕ್ಳು ಸ್ವಾವ ಸ್ವಾವಲಂಬನೆಯಾಗಿ ದುಡಿದು ಆ ಒಂದು ಜೀವನವನ್ನ ಸಾಗಿಸ್ಲಿಕ್ಕೆ ಅನುಕೂಲ ಆಗಿದೆ. ಅದೇ ರೀತಿ ನಮ್ಮ ಮನೆಯವರು ಕೂಡ ನಮ್ಗೆ ತುಂಬಾ ಸಪೋರ್ಟ್ ಮಾಡಿದ್ರು. ಅವರ ಸಪೋರ್ಟ್ ಇಂದಾನೇ ನಾನು ಇಲ್ಲಿವರೆಗೂನು ಹೋಗಿ ತರಬೇತಿ ತಗೊಂಡು ಆ ಡ್ರೋನ್ ಇಂದ ನಾವು ಇವತ್ತಿನ ದಿನ ಜೀವನವನ್ನ ಚೆನ್ನಾಗಿ ನಡೆಸ್ತಾ ಇದ್ದೀವಿ. ಹಾಗೆ ಕೃಷಿಕರಿಗೂ ಅಂದ್ರೆ ರೈತರಿಗೂ ಕೂಡ ಆ ಡ್ರೋನ್ ದಿಂದ ಎಷ್ಟೋ ಅನುಕೂಲವಾಗಿದೆ. ಆ, ಒಂದು ಎಕರೆಗೆ ನಾವು ಮುನ್ನೂರು ಅಥವಾ ಮುನ್ನೂರ ಐವತ್ತು ರೂಪಾಯಿ ಅಥವಾ ಈ ತರ ವಿತರಣೆಯನ್ನ ಮಾಡ್ತಾ ಇದ್ದೀವಿ. ಆ ಈ ಕೃಷಿಕರಿಗೆ ಏನಾದ್ರೂ ಈಗ ಔಷಧಿಯನ್ನ ಸಿಂಪಡಿಸ್ಲಿಕ್ಕೆ ಆ ಇವಾಗ ಬೇಗನೆ ಆಗೋದಿಲ್ಲ. ಆ ಟ್ಯಾಂಕ್ಗಳ ಮುಖಾಂತರ. ಅದೇ ಈ ಈ ಡ್ರೋನ್ ಮುಖಾಂತರ ನಾವು ಬೇಗನೆ ಮತ್ತು ಸಮಯ ಉಳಿತಾಯ ಮತ್ತು ಹಣದ ಉಳಿತಾಯ ಮತ್ತು ಆ ನೀರಿನ ಉಳಿತಾಯ ಎಲ್ಲವನ್ನೂ ಆ ಇದು ನಾವು ಒಳ್ಳೆ ರೀತಿಯಲ್ಲಿ ಇದು ಒಂದು ಸೌಲಭ್ಯವನ್ನ ಪಡ್ಕೊಂತಾ ಇದ್ದಾರೆ. ಇದರಿಂದ ಎಲ್ಲಾ ರೈತರಿಗೂ ಕೂಡ ಖುಷಿ ಆಗ್ತಾ ಇದೆ. ನಮಗೂ ಕೂಡ ಈ ಒಂದು ತರಬೇತಿಯಲ್ಲಿ ಪಡ್ಕೊಂಬಂದು ನಾವು ಹಿಂಗ್ ಮಾಡಿದೀವಲ್ಲ ಅನ್ನೋ ಒಂದು ಖುಷಿ ಇದೆ. ಅದೇ ರೀತಿ ಅವರು ಮೋದಿಯವರು ಈ ಒಂದು ಕಾರ್ಯಕ್ರಮ ತಂದು ಅಥವಾ ರೈತ ರೈತರಿಗೆ ಹೆಲ್ಪ್ ಆಗಿರ್ಬೋದು ಅಥವಾ ಮಹಿಳೆಯರಿಗೆ ಒಂದು ಈ ತರ ಒಂದು ಸೌಲಭ್ಯಗಳನ್ನ ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ತರ್ಲಿ ಅಂತೇಳಿ ನಾವು ಈ ಒಂದು ಇದ್ರ ಮುಖಾಂತರ ಕೇಳ್ಕೊಳ್ತಾ ಇದ್ದೀವಿ.
ನಿಮ್ಗೆ ಈಗ ಎಷ್ಟು ಎಕರೆ ಹೊಡಿತೀರ ಒಂದು ದಿವಸಕ್ಕೆ ಒಂದು ಇದರಿಂದ ಔಷಧಿ ಸಿಂಪಡಿಸಿ?
ಒಂದು ದಿನಕ್ಕೆ ಹದಿನೈದರಿಂದ ಇಪ್ಪತ್ತು ಎಕರೆಯನ್ನ ನಾವು ಹೊಡಿತಾ ಇದ್ವಿ.
ನಿಮ್ಗೆ ಈಗ ಅದು ಡ್ರೋನ್ ತರಬೇತಿ ತಗೊಂಡ್ ಬಂದ್ಮೇಲೆ ಊರಲ್ಲಿ ನಿಮಗೆ ಸಿಗತಕ್ಕಂತ ಒಂದು ಆ, ಗೌರವ ಆಗಿರ್ಬೋದು ಅಥವಾ ನಿಮ್ಗೆ ಏನಂತ ಕರೀತಾರೆ ಜನರಿಗೆ ನಿಮ್ಮ ಒಂದು ಈ ಟ್ರೈನಿಂಗ್ ತಗೊಂಬಂದ್ಮೇಲೆ ನಿಮ್ಮನ್ನು ಕಾಣೋ ರೀತಿ ಆಗಿರುತ್ತೆ?
ಹಾ, ಚೇಂಜಸ್ ಮೊದ್ಲಿನಕ್ಕೂ ಈಗಕ್ಕೂ ನಾವು ಚೇಂಜಸ್ ಕಾಣ್ತಾ ಇದ್ದೀವಿ. ಈ ನಾವು ಕೂಡ ಹೋಗ್ಬೇಕಲ್ಲ ಇಂಥ ಟ್ರೈನಿಂಗ್ಸ್, ನಾವು ಒಂದ್ ಈ ತರ ಇದ್ವಿ ಅಂದ್ರೆ ನಮ್ಗೆ ಹೇಳ್ರಿ ಅಂತಂದು ಎಷ್ಟೋ ಜನ ಅಪರ್ಚುನಿಟಿ ಇದ್ರ ನಮ್ಗೆ ಹೇಳ್ರಿ ಅಂತಂದು ಹೇಳ್ತಾ ಇದಾರೆ.
ಎನ್ಆರ್ಎಲ್ಎಂನಲ್ಲಿ ಕೃಷಿ ಸಖಿಯಾಗಿ ಕೆಲಸ ಮಾಡುತ್ತಿದ್ದ ಶಾಂತಾ ಅವರು ಹೈದರಾಬಾದ್ನಲ್ಲಿ ಡ್ರೋನ್ ತರಬೇತಿ ಪಡೆದಿದ್ದಾರೆ. ಈ ತರಬೇತಿ ಪಡೆದು ಬಂದ ನಂತರ ಸ್ವಾವಲಂಬಿ ಬದುಕು ನಡೆಸುತ್ತಿರುವುದಕ್ಕೆ ಸಂತೋಷ ಆಗ್ತಿದೆ, ಇಲ್ದಿದ್ರೆ ಮನೆಯ ನಾಲ್ಕು ಗೋಡೆಗೆ ಸೀಮಿತವಾಗುತ್ತಿದ್ದೆ ಎನ್ನುತ್ತಾರೆ.
ನಮಸ್ತೆ ರೀ. ನಾವು ಫಸ್ಟು ಕೃಷಿ ಸ ಎನ್ ಆರ್ ಎಲ್ ಎಮ್ ಒಳಗೆ ಕೃಷಿ ಸಖಿಯಾಗಿ ಕೆಲಸ ಮಾಡಾಕತ್ತೀವಿ ರೀ. ನಮಗೆ ಕೃಷಿ ಇಲಾಖೆಯಿಂದ ಎನ್ ಆರ್ ಎಲ್ ಎಮ್ನಲ್ಲಿ ಮುದನೆ ಸರ್ ಅಂತೇಳಿ ಕೃಷಿ ವ್ಯವಸ್ಥಾಪಕರು ನಮಗೆ ಕೋರಮಂಡಲ್ ಕಂಪ್ನಿಯಿಂದ ಹೈದರಾಬಾದಿಗೆ ಡ್ರೋನ್ ಟ್ರೈನಿಂಗ್ ಐತೆ ಅಂತೇಳಿ ಹೇಳಿದ್ರು ರೀ. ಅವ್ರ ವತಿಯಿಂದ ಶ್ರೀನಿವಾಸ್ ಸರ್ ಕೋರಮಂಡಲ್ ಕಂಪ್ನಿಯಿಂದ ಅವರು ಕಳಿಸಿದ್ದಾರೆ ರೀ ನಮಗೆ. ಫಸ್ಟು ನಾವು ಒಂದು ವಾರ ಏಳು ದಿನ ನಾವು ಟ್ರೈನಿಂಗ್ ಹೋದ್ವಿ N I P H M ಒಳಗೆ. ಅಲ್ಲಿ ಒಂದು ವಾರ ನಮಗೆ ಥೇರಿ ಹೇಳಿದ್ರಿ. ಒಂದು ವಾರ ಅಂದ್ರೆ ಒಂದು ಮೂರು ದಿನ ಥೇರಿ ಹೇಳಿದ್ರಿ. ಒಂದು ನಾಲ್ಕು ದಿನ ಇದು ಫೀಲ್ಡಿಗೆ ಕರ್ಕೊಂಡು ಹೋದ್ರಿ. ಅಲ್ಲಿ ಫೀಲ್ಡ್ ಒಳಗೆ ಇದು ಸಣ್ಣ ಡ್ರೋನಿಂದ ಟ್ರೈ ಮಾಡೋದು, ಇದು ಟ್ರೈನಿಂಗ್ ಎಲ್ಲ ಕೊಟ್ರು ರೀ. ಆಮೇಲೆ ಇನ್ನೊಂದು ಟೈಮು ಮೂರು ದಿನ ಹೋದಿವಿ ರೀ. ಇನ್ನೊಂದು ಟೈಮ್ ಹೋದಾಗ ದೊಡ್ಡ ಡ್ರೋನೇ ಕೊಟ್ಟು ನಮಗೆ ಸಿಂಪಡಣೆ ಮಾಡೋಕೆ ಹೇಳಿದ್ರು ಸರ್ ಅವರು. ಮತ್ತು ಆಮೇಲೆ ಇದರಿಂದ ನಮಗೆ ಭೂಮಿ ಫಲವತ್ತತೆಯೂ ಚೆನ್ನಾಗಿರುತ್ತೆ ರೀ. ಅಂದರೆ ನೇರವಾಗಿ ಎಲೆಗಳಿಗೆ ಸ್ಪ್ರೇ ಆಗುತ್ತೆ ರೀ. ಇದರಿಂದ ನಮಗೆ ಸಮಯ ಕೂಡ ಭಾಳ ಉಳಿತಾಯ ಆಗುತ್ತೆ ರೀ. ಒಂದು ಎಕರೆಗೆ ಐದರಿಂದ ಏಳು ನಿಮಿಷ ಬೇಕಾಗುತ್ತೆ ರೀ ಹೊಡ್ಯಕ್ಕೆ, ಸ್ಪ್ರೇ ಮಾಡೋಕೆ. ಮತ್ತು ಇದು ಸಿಂಪಡಣೆ ಕೂಡ ಏನು ಐದು ನಿಮಿಷದೊಳಗೆ ಕ ಇದು ಆಗುತ್ತೆ ರೀ, ಸಿಂಪಡಣೆ ಆಗುತ್ತೆ ರೀ. ಮತ್ತು ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಇದರಿಂದ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ನಮ್ಮ ಜೀವನಕ್ಕೆ, ಮಹಿಳೆಯರೇ ದುಡಿದು ಒಂದು ಮುಂದೆ ಬರೋ ಚಾನ್ಸಸ್ ಕೂಡ ಐತೆ ರೀ ಇದ್ರೊಳಗೆ.
ಈಗ ಇದು ನಿಮ್ಗೆ ಟ್ರೈನಿಂಗ್ ತೊಗೊಂಡು ಬಂದ್ಮೇಲೆ ಅಥವಾ ತರಬೇತಿ ತೊಗೊಂಡು ಬಂದ್ಮೇಲೆ ಎಷ್ಟು ದಿವ್ಸಕ್ಕೆ ಬಂತು, ಎಷ್ಟು ತಿಂಗಳಿಗೆ ಬಂತು ರೀ ಡ್ರೋನ್ ಇದು?
ಅಲ್ಲಿ ಟ್ರೈನಿಂಗ್ ತೊಗೊಂಬಂದಿಂದ ರೀ ಇಲ್ಲಿಗೆ ಒಂದು ಐದು ತಿಂಗಳಿಗೆ ಬಂದೈತೆ ರೀ ನಮ್ಗೆ.
ಆಯ್ತು.
ಮಾರ್ಚ್ ತಿಂಗಳೊಳಗೆ ಬಂದೈತೆ ರೀ.
ಈಗ ಇಲ್ಲಿ ನೀವು ಆ ಟ್ರೈನಿಂಗ್ ತೊಗೊಂಡು ಬಂದಮೇಲೆ ನಿಮ್ಮ ಗ್ರಾಮಸ್ಥರ ಅಥವಾ ಅಕ್ಕಪಕ್ಕದವರ ಆ ಒಂದು ಇದು ಹೆಂಗೆ ಅಭಿಪ್ರಾಯಗಳು?
ಅಭಿಪ್ರಾಯ ಅವರಿಗೆ ಹೆಮ್ಮೆ ಅನ್ಸುತ್ತೆ ರೀ. ನಮ್ಮೂರಿಂದ ಒಬ್ಬರು ಮಹಿಳೆ ಹೋಗಿ ಡ್ರೋನ್ ಟ್ರೈನಿಂಗ್ ತೊಗೊಂಬಂದಾರ. ನಮಗೂ ನಮ್ಮೂರಲ್ಲಿ ಇವಾಗ ಜನರೇ ಸಿಂಪಡಣೆ ಮಾಡಕ್ಕೆ ಹೋದರೆ ಅವರಿಗೆ ತೊಂದರೆಗಳು ಜಾಸ್ತಿ ಕಂಡು ಬರ್ತವೆ. ರಾಸಾಯನಿಕದಿಂದ ಕೆಮಿಕಲ್ನಿಂದ ತೊಂದರೆ ಬರ್ತಾವೆ ರೀ ಅವರಿಗೆ. ಇವಾಗ ಇದೇ ಡ್ರೋನ್ ಆದರೆ ಏನೂ ತೊಂದರೆ ಬರೋಂಗಿಲ್ಲ ರೀ. ಡೈರೆಕ್ಟಾಗಿ ಎಲೆಗಳಿಗೆ ಸ್ಪ್ರೇ ಆಗುತ್ತೆ, ಸಮಯ ಕೂಡ ಉಳಿತಾಯ ಆಗುತ್ತೆ.
ಈಗ ನೀವು ಅದನ್ನು ಉಪಯೋಗಿಸತಕ್ಕಂಥದ್ದು ಇದೈತಲ್ಲ, ಅದರ ಆಪ್ರೇಟಿಂಗ್ ಮಾಡೋದು, ಅದನ್ನು ಆಮೇಲೆ ಮೂವ್ ಮಾಡೋದು, ಹಿಂದಕ್ಕೆ ಮುಂದಕ್ಕೆ ಮೂವ್ ಮಾಡುವಂಥದ್ದನ್ನು, ಇವು ಎಲ್ಲವನ್ನು ನೀವೇ ಅಷ್ಟೇ ಇದು ಮಾಡಿದ್ರೆ ನಿಮ್ಮ ಮನ್ಯಾಗ ಮಕ್ಳಿಗೆ ಕಲಿಸಿದ್ರೆ ಹೆಣ್ಣು ಮಗ ಮಗಳಿಗೆ ಅಥವಾ ಹಿಂಗೆ?
ಹ್ಞೂ ಇನ್ನೂ ಕಲಿಸಿಲ್ಲ ಸರ್ ಅವರಿಗೆ, ಇವಾಗ ನಾವೇ ಮಾಡ್ತಾ ಇದ್ದೇವೆ ರೀ.
ಹ್ಞೂ.
ನೆಕ್ಸ್ಟ್ ಅವ್ರಿಗೂ ಕಲಿಸ್ತೀವಿ ರೀ ಸರ್.
ಈಗ ನೀವು ಒಂದು ಎಕರೆ ಬಾಡಿಗೆಗೆ ಅಂತ ಕೊಡ್ತೀರಾ ಏನೋ ಅಥವಾ ಬೇರೆ ರೈತರಿಗೆ ಕೇಳಿದ್ರೆ ಕೊಡ್ತೀರಾ?
ಹ್ಞೂ ಹೌದು, ಮುನ್ನೂರ ಐವತ್ತರಿಂದ ನಾಲ್ಕುನೂರು ರೂಪಾಯಿ.
ಎಷ್ಟು ನಾಲ್ಕುನೂರು ರೂಪಾಯಿ ಒಂದು ಬಾಡಿಗೆ ಕೊಡ್ತೀರಾ?
ಹ್ಞೂ ರೀ, ನಾಲ್ಕುನೂರು ರೂಪಾಯಿ ಅಂದರೆ ಜಾಸ್ತಿ ಆಗುತ್ತೆ ಅಂತಾರೆ ಅವರು. ಮುನ್ನೂರಿಂದ ಮುನ್ನೂರೈವತ್ತು ರೀ.
ಮುನ್ನೂರೈವತ್ತು.
ಹ್ಞೂ ರೀ.
ಈಗ ಇದು ಇಲ್ಲಿಂದ ನೀವು ಎಷ್ಟು ಜನ ಹೋಗಿದ್ರಿ ಗಂಗಾ ತಾಲೂಕು?
ಗಂಗಾವತಿಯಿಂದ ಗಂಗಾವತಿಯಿಂದ ಮೂರು ಜನ ರೀ. ನಾವು ಕಾರಟಗಿ ತಾಲೂಕಿಂದ ಇಬ್ಬರು, ಬೂದುಗುಂಪದವ್ರು ಒಬ್ಬರು, ನಾವು ಮುಷ್ಟೂರಿಂದ ರೀ.
ಹೈದರಾಬಾದಿಗೆ ಅದಕ್ಕೆ ಹೋಗಿದ್ರಿ.
ಹಾಂ, ಹೈದ್ರಾಬಾದಿಗೆ ಹೋಗಿದ್ದೀವಿ ರೀ ನಾವು ಕೋರಮಂಡಲ್ ಕಂಪ್ನಿಯಿಂದ.
ಹ್ಞೂ. ತಮ್ಮ ಹೆಸರೇನು?
ನಮ್ಮ ಹೆಸರು ಶಾಂತ ಅಂತೇಳಿ ರೀ. ಇದರಿಂದ ನಾವು ನೂರ ಇಪ್ಪತ್ತು ಎಕರೆ ಸ್ಪ್ರೇ ಮಾಡಿದ್ದೀವಿ ರೀ.
ಸದ್ಯಕ್ಕೆ ನೀವೆಲ್ಲ ನೂರ ಇಪ್ಪ ಎಪ್ ಇಪ್ಪತ್ತು ಎಕರೆನಾ?
ಹಾಂ, ನೂರ ಇಪ್ಪತ್ತು ಎಕರೆ ಸ್ಪ್ರೇ ಮಾಡಿದ್ದೀವಿ ರೀ.
ಹ್ಞೂ. ಎಷ್ಟು ಇದರಲ್ಲಿ ನಿಮ್ಗೆ ಲಾಭ ಅನಿಸಿದೆ?
ಲಾಭ ಅನಿಸಿದೆ ಸರ್, ಚೆನ್ನಾಗಿ ಅನಿಸಿದೆ, ಪರವಾಗಿಲ್ಲ.
ಇಲ್ಲ. ಹ್ಞೂ.
ಅಂದರೆ ಮುನ್ನೂರಿಂದ ಮುನ್ನೂರೈವತ್ತು ಪರವಾಗಿಲ್ಲ ರೀ. ಒಟ್ಟು ಒಂದು ನಮ್ಮ ಜೀವನಕ್ಕಂತೂ ಆಗೈತೆ ರೀ.
ಆಗ ನಿಮ್ಮ ಸ್ವಾವಲಂಬಿ ಬದುಕಿಗೆ ಆಗೈತೆ.
ಹಾಂ, ಸ್ವಾವಲಂಬಿ ಬದುಕಿಗೆ ಚೆನ್ನಾಗಾಗೈತೆ ರೀ.
ವಿಶೇಷವಾಗಿ ಇದು ಮಹಿಳೆಯರಿಗೆ ಈ ಒಂದು ಅವಕಾಶ ಕೊಟ್ಟಿದ್ದು ಎಷ್ಟು ನಿಮಗೆ ಇದು ಅನ್ಸುತ್ತೆ, ಖುಷಿ ಅನ್ಸುತ್ತೆ?
ಭಾಳ ಖುಷಿ ಅನಿಸುತ್ತೆ. ಯಾಕಂದ್ರೆ ಮಹಿಳೆಯರು ಇದು ಅವ್ರು ಏನಾದ್ರು ಡ್ರೋನ್ ಟ್ರೈನಿಂಗ್ ಕೊಟ್ಟಿಲ್ಲ, ನಮ್ಗೆ ಏನೇನೋ ಕೊಟ್ಟಿಲ್ಲ ಅಂತಂದರೆ ನಾವು ಮನೆಗೆ ಸೀಮಿತ ಆಗ್ಬಿಡ್ತಿದ್ವಿ. ಹೊರಗಡೆ ಹೋಗಿ ನಮ್ಗೆ ಕಲಿಯೋಕೆ ಆಗ್ತಿರ್ಲಿಲ್ಲ, ಡ್ರೋನ್ ಅಂದ್ರೇ ಗೊತ್ತಾಗ್ತಿದ್ದಿಲ್ಲ. ಅಲ್ಲಿ ಹೋಗಿಂದೆ ಡ್ರೋನ್ ಬಗ್ಗೆ ಗೊತ್ತಾಯಿತು, ಪೈಲಟ್ಗಳು ಎಲ್ಲ ಗೊತ್ತಾಯ್ತು ರೀ. ಹೊರಗಡೆ ಹೋದರೆ ದುಡಿಮೆ ಕೂಡ ಗೊತ್ತಾಗುತ್ತೆ ರೀ.
ಹ್ಞೂ. ತಮ್ಮ ಹೆಸರೇನ್ರಿ?
ನಮ್ಮ ಹೆಸರು ಶಾಂತ ಅಂತೇಳಿ.
ಮಹದೇವಿ, ವೀಣಾ, ಮೈತ್ರಿ ಎಂ ನಾಗರೆಡ್ಡಿ ಮತ್ತು ಶಾಂತಾ ಅವರು ತಮ್ಮ ಮನೆ ಕೆಲಸದ ನಡುವೆಯೂ ಡ್ರೋನ್ ಹಾರಿಸುವ ಮೂಲಕ ತಮ್ಮ ಬದುಕನ್ನು ಕಟ್ಟಿಕೊಳ್ಳುವ ಮೂಲಕ ಹಳ್ಳಿಗಡಿನ ಮಹಿಳೆಯರು ಯಾವುದಕ್ಕೂ ಕಡಿಮೆ ಇಲ್ಲ ಎನ್ನುವುದನ್ನು ಸಾಬೀತುಪಡಿಸಿದ್ದಾರೆ. ಆ ಮೂಲಕ ಇತರ ಹಳ್ಳಿಗಡಿನ ಮಹಿಳೆಯರಿಗೆ ಸ್ಫೂರ್ತಿ ಮಾದರಿಯಾಗಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.